ಕೆಪಿಸಿಸಿ ಸೇವಾದಳ ರಾಜ್ಯ ಪದಾಧಿಕಾರಿಗಳ ಸಭೆ. ಬೆಂಗಳೂರು ಕೆಪಿಸಿಸಿ ಕಚೇರಿಯಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ರಾಜ್ಯ ಪದಾಧಿಕಾರಿಗಳ ಸಭೆ. ಸೇವಾದಳ ರಾಜ್ಯ ಮುಖ್ಯ ಸಂಘಟಕರಾದ ಎಂ.ರಾಮಚಂದ್ರ ಅವರು, ರಾಜ್ಯ ಮಹಿಳಾ ಸಂಘಟಕರಾದ ಗಿರಿಜಾ ಹೂಗಾರ್, ಸೇವಾದಳ ಕರ್ನಾಟಕದ ಉಸ್ತುವಾರಿ ಸಂಗ್ರಾಮ್ ತಾವಡೆ, ಸಹ ಉಸ್ತುವಾರಿ ವೇಣುಗೋಪಾಲ್, ಕಾರ್ಯಾಧ್ಯಕ್ಷರಾದ ವಿ.ವಿ.ತುಳಸಿಗಿರಿ, ಸೇವಾದಳ ಯುವ ಬ್ರಿಗೇಡ್ ಅಧ್ಯಕ್ಷರಾದ ಜುನೇದ್ ಅವರು ಕಾರ್ಯಕಾರಿಣಿ ಸಭೆ ಉದ್ಘಾಟನೆ. ಸೇವಾದಳ ಪದಾಧಿಕಾರಿಗಳ ಸಭೆಯಲ್ಲಿ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾ ಮತ್ತು ಬ್ಲಾಕ್ ಅಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
टीम का मेन पर्पस ये है कि पिछले हफ्ते में ऑल इंडिया कांग्रेस सेवा दल का जो मीटिंग हुआ है, नेशनल एग्जीक्यूटिव मीटिंग हुआ है, उस मीटिंग के दौरान ऑल इंडिया कांग्रेस सेवा दल के अध्यक्ष लालजी भाई देसाई ने जो आदेश दिए हैं, उस आदेश के अनुसार कर्नाटक राज्य में एक दिवसीय अधिवेशन करने का तय हुआ है। कर्नाटका एक स्ट्रांग स्टेट माना जाता है सेवा दल के बारे में और उसका श्रेय मैं रामचंद्र जी, यहाँ के जो अध्यक्ष है, उनको देना चाहता हूँ और उनकी सारी टीम जो है। कोई राज्य होगा जिसमें इतना स्ट्रांग कैंडिडेचर और सेवा दल के वॉलंटियर्स होंगे। तो सेवा दल का एक बड़ा अधिवेशन हुबली में करने का तय किया है हम लोगों ने और उसके लिए आज की ये मीटिंग बुलाई गई थी। इस मीटिंग के दौरान सारे 40 जिलों के अध्यक्ष यहाँ मौजूद थे। महिला कांग्रेस सेवा दल के मुखिया जो है गिरिजा उगर जी है, वो भी यहाँ मौजूद है। उनके सारे डिस्ट्रिक्ट महिला ऑर्गेनाइजर्स भी यहाँ मौजूद है और बहुत ज़्यादा पैमाने में यहाँ कार्यकर्ता की उपस्थिति दिख रही है। तो इसमें हम सब लोगों ने यूनाइटेडली ये तय कर लिया है कि 10,000 की संख्या में 10,000 वॉलंटियर्स के साथ हम वो अधिवेशन हुबली में करेंगे और उस अधिवेशन में ऑल इंडिया के चीफ ऑर्गेनाइजर लालजी भाई देसाई और देश के बहुत सारे सीनियर लीडर्स वहाँ उपस्थित होंगे। कर्नाटक दिवसीय शिविर में ज़्यादा से ज़्यादा संख्या में वॉलंटियर्स को आमंत्रित करके कुछ अच्छे वहाँ रिजोल्यूशंस करेंगे, जिससे कि देश में कांग्रेस की विचारधारा लोगों में फैलाई जाए और सब प्रचार और प्रसार कांग्रेस का हो।
कर्नाटका का अंदर जो कांग्रेस सेवा दल बहुत अच्छा चल रहा है, जो अभी जैसे हमारे तावड़े जी ने बताया था, जो देश के अंदर सबसे अच्छा जो सेवा दल का काम कर्नाटका स्टेट में चल रहा है। तो इसके तहत जो आज का जो मीटिंग है, जो पिछले 1 तारीख को जो लालजी देसाई जी का ऑर्डर पर हमने यहाँ पे कर्नाटक में स्टेट कमेटी बुलाया हुआ है, तो आगे जो भी ट्रेनिंग देना है और जो अधिवेशन करना है उसके बारे में अच्छा चर्चा हो गया, तो वो बिल्कुल सफलित होंगे।
ಈ ಜಿಲ್ಲೆಗಳಲ್ಲಿ ಕಮಿಟಿ ಆಗಬೇಕು, ಪ್ರತಿ ಬ್ಲಾಕ್ನಲ್ಲಿ ಕಮಿಟಿ ಆಗಬೇಕು, ಒಂದು ತಿಂಗಳೊಳಗಡೆ ಡಿಸ್ಟಿಕ್ ಕ್ಯಾಂಪ್ ಆಗಬೇಕು. ಡಿಸೆಂಬರ್ 25ರ ಒಳಗಡೆ 10,000 ಸೇವಾದಳದ ಕಾರ್ಯಕರ್ತರನ್ನು ಸೇರಿಸಿ ಸಮಾವೇಶ ನಡೆಸಬೇಕು ಅಂತ ಹೇಳಿ ಒಂದು ಸಂದೇಶವನ್ನು ನಮಗೆ ಕೊಟ್ಟಿದ್ದಾರೆ. ಅದೇ ಒತ್ತು ತಂದಿದ್ದಾರೆ ಅವರು. ಅದಕ್ಕೆ ನಾವು ಹುಬ್ಳಿಯಲ್ಲೇ ನಡೆಸಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಇನ್ನೂ ನಾವು ಕೆಪಿಸಿ ಅಧ್ಯಕ್ಷ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಹತ್ರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಡೇಟ್ ಫಿಕ್ಸ್ ಮಾಡಿ, ಏಕೆಂದರೆ ನಮಗೆ ಕೆಪಿಸಿ ಅಧ್ಯಕ್ಷರು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದಾರೆ, ಮುಂದೆನೂ ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಯಾವುದೇ ಪ್ರೋಗ್ರಾಮ್ ಮಾಡಿದ್ರು ಸಹ ಅವರು ನಮಗೆ ಸಹಕಾರ ಮತ್ತು ಸಹಾಯವನ್ನು ಮಾಡಿದ್ದಾರೆ. ಹುಬ್ಳಿಯಲ್ಲಿ ಕಾಂಗ್ರೆಸ್ ಸೇವಾದಳ ಅಸ್ತಿತ್ವಕ್ಕೆ ಬಂದಿದೆ. ಹೆಡ್ ಆಫೀಸ್ ಇದ್ದದ್ದು Hubli, head office in Hubli ಇವತ್ತು ಇದೆ ಆ ಪ್ಲೇಸಲ್ಲಿ. ಆದ್ದರಿಂದ ಈ ಸಾರಿ 100 ವರ್ಷ ಆಗಿದೆ ನಮ್ಮದು, 100 ವರ್ಷದ ಫಂಕ್ಷನ್ ಲಾಸ್ಟ್ ಆಗಿದೆ. 101ನೇ ವರ್ಷದಲ್ಲಿ ಹುಬ್ಳಿಯಲ್ಲೇ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತೂ ಸನ್ಮಾನ್ಯ ಲಾಲ್ಜಿ ಅವರ ಒಂದು ಆದೇಶ. ಇನ್ನೊಂದು ಆದೇಶ ಬಂದಿದೆ. ಅಕ್ಟೋಬರ್ 2ನೇ ತಾರೀಕಿನಿಂದ ಮಹಾತ್ಮ ಗಾಂಧೀಜಿಯವರ 100 years AICC president of ಆದದ್ದು ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿ ಕೆಪಿಸಿಸಿ ಅವರ ಆದೇಶವನ್ನು ಹೊರಡಿಸಿದ್ದಾರೆ. ಆದೇಶಕ್ಕೆ ಪ್ರತಿ ಜಿಲ್ಲೆಯಲ್ಲೂ ಮಾಡಬೇಕು ಅಂತ ಒಂದು ಆದೇಶ ಬಂದಿದೆ. ಒಂದು ವರ್ಷ ಪ್ರೋಗ್ರಾಮ್ ಅದು ನಡೀತದೆ, ಪ್ರತಿ ಜಿಲ್ಲೆಯಲ್ಲಿ ನಡೀತದೆ, ಪ್ರತಿ ಬ್ಲಾಕಲ್ಲಿ ನಡೀತದೆ. ಅದಕ್ಕೂ ಸಹ ಸೇವಾದಳದವರು ನಾವು ಪ್ರತಿ ಜಿಲ್ಲೆಯಿಂದ ಪ್ರತಿ ಬ್ಲಾಕ್ನಿಂದ ಸೇವಾದಳರು ಅಟೆಂಡ್ ಆಗ್ತೀವಿ, ನಾವೇ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಒಂದು ಆಶ್ವಾಸನೆಯನ್ನು ಸನ್ಮಾನ್ಯ ಕೆಪಿಸಿ ಅಧ್ಯಕ್ಷರು ನಾವು ಕೊಟ್ಟಿದ್ದೀವಿ.
ಹೊಸದಾಗಿ ಬಂದಂತ ಉಸ್ತುವಾರಿಗಳು ಕೂಡ ಬಹಳ ಉತ್ಸುಕರಾಗಿದ್ದಾರೆ, ಬಹಳ ಖುಷಿಯಾಗಿದೆ ನಮಗೆ. ಒಂದು ಎರಡನೇದೇನಂತಂದ್ರೆ, ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರಾದಂತ ರಾಮಚಂದ್ರ ಸರ್ ಅವರು ಎಲ್ಲ ರೀತಿಯಿಂದನೂ ಎಲ್ಲರಿಗೂ ಹೇಳಿದ್ದಾರೆ. ಈಗ ಹುಬ್ಳಿಯಲ್ಲಿ ಒಂದು ಅಧಿವೇಶನ ಇರುವುದರಿಂದ 10,000 ಜನರನ್ನು ಸೇರಿಸಲೇಬೇಕು, ಒಂದು ದೊಡ್ಡ ಒಂದು ಇದರಲ್ಲಿ ನಾವು ಹೊರಹೊಮ್ಮಬೇಕನ್ನೋ ಅನ್ನುವಂತ ದೃಷ್ಟಿಯಲ್ಲಿ ಅವರು ಬಹಳ ಒಂದು ಪ್ರಯತ್ನ ನಡೆಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸೇರಿ ಒಕ್ಕಟ್ಟಾಗಿ ಈ ಒಂದು ಸಮಾವೇಶಕ್ಕೆ ಒಂದು ಕಳೆ ಬರುವಂತೆ ಮತ್ತು ಸಕ್ಸಸ್ ಆಗುವಂತೆ ಮಾಡ್ಬೇಕಂತೇಳಿ ನಾವು ನಿರ್ಧಾರ ತಗೊಂಡಿದ್ದೀವಿ.
ಸಂತೋಷ ಆಗ್ತದೆ. 100 ವರ್ಷ ಸೇವಾದಳಕ್ಕೆ ಸಂದಿದೆ. 100 ವರ್ಷದ ಒಂದು ಉದಾಹರಣೆಗೆ ಹೇಳುವುದಾದ್ರೆ, ಬೃಹತ್ ದೊಡ್ಡ ಒಂದು ಶಕ್ತಿಯುತವಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಒಂದು ಶಿಸ್ತುಬದ್ಧ ಒಂದು ಸೈನ್ಯವಾಗಿತ್ತು ಸೇವಾದಳ. ಆ ಸೈನ್ಯದ ಜೊತೆ ಇವತ್ತು ಒಂದು ಗಿಡವಾಗಿ ಯಂಗ್ ಬ್ರಿಗೇಡ್ನ ರಾಹುಲ್ ಗಾಂಧಿ ಅವರು 2018 ಆಗಸ್ಟ್ 20ರಲ್ಲಿ ಹುಟ್ಟು ಹಾಕಿದ್ರು. ಇವತ್ತು ಇಡೀ ಪ್ರತಿ ಕರ್ನಾಟಕ ರಾಜ್ಯದ ಮತ್ತು ದೇಶದಲ್ಲೇ ಕಟ್ಟಾಗ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಬೂತ್ನಲ್ಲಿ ಕನಿಷ್ಠ ಒಬ್ಬರನ್ನಾದರೂ ಕೂಡ ನಾವು ತರಬೇತಿಗೊಳಿಸಿ ಒಂದು ಬಲಿಷ್ಠ ಸೇವಾದಳವನ್ನು ಕಟ್ಟಬೇಕಂತೇಳಿ ನಾವು ಪಣ ತೊಟ್ಟಿದ್ದೇವೆ.